ನೋಡಿ, ನಾನು ಬಿಜೆಪಿ ಏನ್ ಮಾತಾಡಿದ್ದಾರೆ, ಏನು ಪ್ರಸ್ತಾವನೆ ಮಾಡ್ತಾರೆ, ಅದು ಅಪ್ಪಟ ಸುಳ್ಳು. ನಾನು ಹೇಳಿದ್ದೇನೆ, ನಾವು ಇಂಥ ಅನೇಕ ಸಂದರ್ಭದಲ್ಲಿ ಕೋರ್ಟ್ಗಳಲ್ಲಿದೆ, ಕೋರ್ಟ್ಗಳ ಚರ್ಚೆ ಆಗ್ತದೆ, ಇವೆಲ್ಲ ಕೋರ್ಟ್ಗೆ ಹೋಗ್ತದೆ. ಕೋರ್ಟ್ಗಳಲ್ಲಿ ಆಗ್ಬೇಕಾದ್ರೆ ಬೇಕಾದಷ್ಟು ಸಂವಿಧಾನಗಳ ತಿದ್ದುಪಡಿಗಳಾಗಿದೆ ಅಂತ ನಾನು ಜನರಲ್ ಪಾಸ್ ಮಾಡಿದ್ದೇನೆ ಹೊರತು ನಾನು ಇದನ್ನ ಇದು ರಾಜಕೀಯವಾಗಿ ಅದನ್ನ ಉಪಯೋಗಿಸ್ಕೊಳ್ತೇನೆ. ಅವ್ರಿಗೇನು ಇಲ್ಲ, ಅವ್ರಿಗೆ ರಾಜಕೀಯ, they have failed in their budget. Central government has failed in their budget. They could not give a good budget. They gave a political budget, that's all.
ಕಾನೂನು ಹೋರಾಟ
ಖಂಡಿತ ಕಾನೂನು ಹೋರಾಟ ನಾನು ನೋಡ್ತೀನಿ. ಪಾರ್ಲಿಮೆಂಟ್ ಒಳಗಡೆ ಆದ್ರಿಂದ ಕಾನೂನು ಅವಕಾಶ ಇಲ್ಲ. ಹೊರಗಡೆ ಏನಾರು ಇತ್ತು ಅಂದ್ರೆ ನಾನು ಖಂಡಿತ ಕಾನೂನು ಬಗ್ಗೆ ಏನ್ ಬೇಕು ನಾನು ಹೋರಾಟ ನಾನು ಮಾಡ್ತೀನಿ.
ಸರ್ ಸರ್ ಕಾಂಗ್ರೆಸ್ ಸಂವಿಧಾನ ಬದಲಾವಣೆ ಆಗಬಾರ್ದು ಅನ್ನೋಂಥ ಮಾತನ್ನ ಇತ್ತು.
ಈ ನಾವು ನಾನು ಎಲ್ಲೂ ಸಂವಿಧಾನ ಬದಲಾವಣೆ ಆಗಿದೆ ನಾವು ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ಅದು ಈಗ ನೀವ್ ನೀವ್ ಹೇಳಿರೋದನ್ನೇ ಈಗ ದೊಡ್ಡದಾಗಿ ಅಸ್ತ್ರ ಮಾಡ್ತಾರೆ.
I have not said that anywhere that we are going to change the constitution. I have said that on a various judgments, some various judgments ಆದ್ಮೇಲೆ ಬೇಕಾದಷ್ಟು ಸಂವಿಧಾನಗಳು ಬೇಕಾದಷ್ಟು ಆಗಿದೆ ಅಂತ ಹೇಳಿದ್ದೇನೆ. Not on this issue.
BJP ಅವರು ಇದ್ರ ಬಗ್ಗೆ ರಾಜಕೀಯ.
B J P ರಾಜಕೀಯ ಅಷ್ಟೇ, ಅವ್ರಿಗೆ ಬೇಕಾಗಿದ್ದು ರಾಜಕೀಯ. ನನ್ನ ಹೆಸರು, ನಮ್ಮ ಪಾರ್ಟಿ ಲೀಡರ್ಸ್ ಹೇಳಿಲ್ಲ ಅಂದ್ರೆ ಅವ್ರಿಗೆ ನಿದ್ರೆ ಬರ್ತಾ ಇಲ್ಲ.
Rajyasabha ಯಲ್ಲೂ ಕೂಡ ಇದು ಬಹಳಷ್ಟು ಮಟ್ಟಿಗೆ ಚರ್ಚೆ
ಶಬಾನಾ ಆಜ್ಮಿ and Javed
Rajyasabha
ಆಗ್ತಾ ಇದೆ
Akhtar met you.
Sir, ಇವತ್ತು Rajyasabha ಯಲ್ಲಿ
ಸರ್.
Shabana Azmi and Javed
ಪ್ರಸ್ತಾಪ
Rajyasabha ಯಲ್ಲಿ
Akhtar met you.
ಪ್ರಸ್ತಾಪ ಆಗಿದೆ ಸರ್.
ಚರ್ಚೆ ಆಗ್ತಾ ಇದೆ ಸರ್.
ಕಿರಣ್ ರಿಜಿಜು ಅವರು ಪ್ರಸ್ತಾಪ ಮಾಡಿದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಆ ರೀತಿ ಬದಲಾವಣೆ ಮಾಡೋದು ಬಿಡೋಲ್ಲ ಅಂತ.
ಅವ್ರು ರಾಜಕೀಯ ಉಪಯೋಗಿಸ್ಕೊಳ್ತಾ ಇದಾರೆ ರೀ. We are ನಾವು we are there to protect our constitution. It is our birth right, it is our party right. We have given constitution to this, to this country. We will protect it. This B J P is trying to, they wanted to cover up their mistakes. That is why they are trying to create all these things.